ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಹಾಯ್ ಬರ. ಸೊ ನಾ ಇವತ್ತು ಏನ್ ಗೊತ್ತಾ, ಸೊ ನೋಡಿ ಗೈಸ್, ತುಂಬಾ ತಲೆಯಲ್ಲಿ ಫುಲ್ ಡ್ಯಾಂಡ್ರಫ್ ಎಲ್ಲ ಆಗಿದೆ. ಸೊ ಮತ್ತೆ ಕೇರಳ ಸ್ಟೈಲಲ್ಲಿ ಆಯಿಲ್ ಬಿಸಿ ಮಾಡ್ತಾರಲ್ವಾ, ಸೊ ಯಾವ ಆಯಿಲ್ ಯೂಸ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಕೋಕೋನಟ್ ಆಯಿಲ್. ಓಕೆ, ನೀವು ಆಲ್ರೆಡಿ ಕೇರಳದಲ್ಲೆಲ್ಲ ಕೂದಲು ನೀವು ನೋಡಿದ್ರಲ್ಲ ಎಷ್ಟು ಉದ್ದ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಮ್ಯಾರೇಜ್ ಟೈಮಲ್ಲಿ ನನ್ನ ಕೂದಲು ಇಷ್ಟೇ ಇದ್ದಿದ್ದು. ಈ ಆಯಿಲ್ ಹಾಕಿದ್ಮೇಲೆ ಸ್ವಲ್ಪ ನಾ ಹಿಂಗೆ ಕಟ್ಟಿದ್ದೀನಿ, ಹಾಗೆ ಗೊತ್ತಾಗ್ತಿಲ್ಲ. ಸೊ ಸುಮಾರು ಬ್ಲಾಗ್ ಅಲ್ಲಿ ನೋಡಿರ್ತೀರಿ ಎಷ್ಟು ಉದ್ದು ಕೂದಲು ಬಂದಿದೆ ಅಂತ ಹೇಳ್ಬಿಟ್ಟು ನಂದು. ಅದಕ್ಕೆ ಆಯಿಲ್ ಖಾಲಿ ಆಗಿದೆ. ಸೊ ಹಾಗೇನೆ ಇವತ್ತು ನಿಮಗೂ ಒಂದು ತೋರ್ಸೋಣ ಅಂತ ಹೇಳ್ಬಿಟ್ಟು ಆಯಿಲ್ ನಾವ್ ಯಾವ ಆಯಿಲ್ ಯೂಸ್ ಮಾಡ್ತೀವಿ, ಹೇಗೆ ನಾವು ಯಾವ ಯಾವ ಐಟಮ್ ಎಲ್ಲ ಆಯಿಲ್ ಅಂತ ಹೇಳಿದ್ರೆ, ಆಯಿಲ್ ಇದು ಕುದಿಸ್ಬೇಕಾದ್ರೆ ಅಲ್ವಾ, ಕುದಿಸ್ಬೇಕಾದ್ರೆ ಏನು ಆಯ್ತಾ. ಸೊ ಅದ್ ಮಾಡ್ಬೇಕಾದ್ರೆ ಉಂಟಲ್ವಾ, ನಾವ್ ಏನೆಲ್ಲ ಐಟಮ್ ಎಲ್ಲ ಹಾಕಿ ಆಯಿಲಲ್ಲಿ ಬಿಸಿ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ಈಗ ತೋರಿಸ್ತೀನಿ, ಓಕೆನಾ? ಸೊ ಇದು ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು. ಓಕೆ, ಇದು ಮಲಯಾಳದ ಎಂತ ಬರೆಯ? ಕರಿವೇಪಿಲ್ಲ. ಇದು ಮಲಯಾಳದಲ್ಲಿ ಕರಿವೇಪಿಲ್ಲ, ಕನ್ನಡದಲ್ಲಿ ಕರಿಬೇವಿನ ಸೊಪ್ಪು. ಓಕೆ, ಹಾಗೇನೆ ಇದು ಬೇವಿನ ಸೊಪ್ಪು, ಮಲಯಾಳದ ಕೈಪು ವೇಪ್ ಅಂತ ಮಲಯಾಳದಲ್ಲಿ. ಸೊ ಇದು ಕನ್ನಡದಲ್ಲಿ ಬೇವಿನ ಸೊಪ್ಪು ಅಂತ ಹೇಳ್ತಾರೆ. ಸೊ ನೋಡ್ತಾ ಇದ್ದೀರಲ್ವಾ, ಅದು ಇದು. ಹಾಗೇನೆ ಇದು ಅಂತ ಸ್ವಲ್ಪ ಮೈಲಾಂಜಿ ಮಲಯಾಳದಲ್ಲಿ ಹೇಳ್ತಾರೆ. ಸೊ ಇದು ನಮ್ಮ ಕಡೆ ಏನ್ ಹೇಳ್ತಾರೆ ಅಂತ ತೇರಣ ಅಂತ ಹೇಳ್ತಾರೆ. ಮೆಹಂದಿ ಸೊಪ್ಪು, ಮೆಹಂದಿ ನೋಡಿ ಕೈಗೆ ಹಾಕ್ತಾರಲ್ಲ ಮೆಹಂದಿ, ಆ ಸೊಪ್ಪು ಹಿಂಗ್ ಹರಿತಾರಲ್ವಾ, ಸೊ ಅದು ನಮ್ಮಲ್ಲಿ ನಮ್ಮ ಭಾಷೆಯಲ್ಲಿ ತೇರಣ ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ಏನ್ ಹೇಳ್ತಾರೆ ನನಗೆ ಗೊತ್ತಿಲ್ಲ, ಮೆಹಂದಿ ಸೊಪ್ಪು ಅಂತಾರೆ ನಾ ಮತ್ತೆ ಇದ್ರ ಹೆಸರು ಏನ್ ಹೇಳ್ತಾರೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ನಿಮ್ಮ ಕಡೆ ಏನ್ ಹೇಳ್ತಾರೆ ಅಂತ ಹೇಳಿ. ಇದ್ರ ಹೆಸರು ನನ್ಗೆ ಗೊತ್ತಿಲ್ಲ, ನಮ್ಮ ಭಾಷೆಲಿ ಏನ್ ಹೇಳಿದ್ರು ಗೊತ್ತಿಲ್ಲ. ಇದು ನಾನು ಕೇರಳಕ್ಕೆ ಬಂದ್ಮೇಲೆ ಗೊತ್ತಾಗಿರೋದು, ಇದು ಈ ಸೊಪ್ಪನ್ನ ಆಯಿಲ್ ಅಲ್ಲಿ ಬಿಸಿ ಮಾಡಿ ಹಾಕ್ತಾರೆ ತಲೆಗೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿಲ್ಲ ಇದ್ರ ಹೆಸರು. ಮಲಯಾಳದಲ್ಲಿ ಎಂತ ಬರೆಯು? ಕನ್ಯುಣ್ಣಿ, ಕನ್ಯುಣ್ಣಿ ಅಂತ ಹೆಸರು, ಓಕೆನಾ? ಸೊ ಇದ್ರದ್ದು. ಸೊ ನಿಮ್ಮ ಕಡೆ ಏನ್ ಹೇಳ್ತಾರೆ ಅಂತ ನಿಮ್ಗೆ ಗೊತ್ತಿದ್ರೆ ಇದ್ರ ಹೆಸರು ಏನಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ನಮ್ಮ ಕಡೆ ಇದು ದಾಸವಾಳ ಹೂ. ಓಕೆ, ಕನ್ನಡದಲ್ಲಿ ದಾಸವಾಳ ಹೂ ಅಂತ ಹೇಳ್ತಾರೆ. ಮಲಯಾಳದಿಂದ ಚಂಬರತಿ, ಚಂಬರತಿ ಹೂ ಅಂತ ಹೇಳ್ತಾರೆ. ಮಲಯಾಳದಲ್ಲಿ ಚಂಬರತಿ ಹೂ, ಕನ್ನಡದಲ್ಲಿ ದಾಸವಾಳ ಹೂ ಅಂತ ಹೇಳ್ತಾರೆ, ಓಕೆನಾ? ಸೊ ಇದು ಆಲ್ರೆಡಿ ಇದು ಎಲ್ಲರಿಗೂ ಗೊತ್ತಿರೋದೇ, ಓಕೆನಾ? ಸೊ ನಾ ಹೇಳ್ಬೇಕಂತೇನಿಲ್ಲ, ಇದು ಆಲ್ರೆಡಿ ನಿಮ್ಗೆ ಗೊತ್ತಿರೋದೇ. ಮಲಯಾಳದಿಂದ ಬರೆಯು ಒಳ ಕಟ್ಟಾರ್ ಒಳ ಅಂತ ಏನೋ ಹೇಳ್ತಾರೆ. ಸೊ ನನಗೆ ಅಷ್ಟು ಚೆನ್ನಾಗಿ ಹೇಳಕ್ಕೆ ಏನ್ ಬರಲ್ಲ, ಓಕೆನಾ? ಸೊ ಹಾಗೆ ಇದಿಷ್ಟು ಐಟಮ್. ಅದು ಇಷ್ಟು ಐಟಮ್ ಅಲ್ಲಿ ನನಗೆ ಹೆಸರು ಗೊತ್ತಿಲ್ಲದಿರೋದು ಅಂತ ಹೇಳಿದ್ರೆ ಇದು ಒಂದೇ. ಸೊ ನಿಮಗೆ ಎಲ್ಲಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು, ಓಕೆನಾ? ಓ, ಮತ್ತೆ ಇನ್ನೊಂದು ಇದೆ, ಇದು ನಮ್ಮ പറഞ്ഞಲ್ಲ ಇಪ್ಪೋ പറഞ്ഞಿട്ടിಲ್ಲ. ಮತ್ತೆ ಇದೊಂದು ಎಲೆ. ಸೊ ಇದ್ರ ಹೆಸರು, ಇದ್ರ പേരെന്താ? ಕೆರಿ ಕರಿಂಚಕ್ಕಿ, ಕರಿಂಚಕ್ಕಿ ಅಂತ ಇದ್ರ ಹೆಸರು. ಸೊ ಇದು ನಮ್ಮ ಕಡೆ ನಾನು ನೋಡ್ಲಿ, ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಕೇರಳಕ್ಕೆ ಬಂದ್ಮೇಲೆನೆ ಗೊತ್ತಾಗಿದ್ದು. ಸೊ ಗೊತ್ತಾಯ್ತಾ? ಓಕೆ, ಇದೆಲ್ಲ ಹಾಕ್ಬಿಟ್ಟು ತಲೆಗೆ ಹಾಕಿ ಹೀಗೆ ಆಯಿಲ್ ನಾವು ರೆಡಿ ಮಾಡ್ತೀವಿ. ಕೋಕೋನಟ್ ಆಯಿಲ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನನಗಂತೂ ಗೊತ್ತಿಲ್ಲ. ಸೊ ನಮ್ಮ ಹಸ್ಬೆಂಡ್ ಮಾಡ್ತಾರೆ, ಓಕೆನಾ? ಇವಾಗ ಬ್ಯಾಕ್ ಕ್ಯಾಮರಾ ಮಾಡಿ ಎಷ್ಟು ಐಟಮ್ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಓಕೆ? ಸೊ ಕಾಣುಂಡಲ್ಲೇ? ಸೊ ನೋಡಿದ್ರಾ? ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಮತ್ತೆ ಮೆಂತಿ ಎಲೆ, ದಾಸವಾಳ ಹೂವು, ಮತ್ತೆ ಇದ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ನಾನು ಇವಾಗ ಹೇಳ್ದೆ ಅಲ್ವಾ ಹೇಗೆ ಅಂತ ಹೇಳ್ಬಿಟ್ಟು, ದೂರತಿನ ಬಿಡಿಗೆ ಹಾಗೆ. ಸೊ ಫಸ್ಟ್ ಏನ್ ಗೊತ್ತುಂಟಾ, ಆಯಿಲ್ ಇನ್ನೂ ಒಂದೆರಡು ಪ್ಯಾಕೆಟ್ ಇದೆ, ನಾನು ನಿಮಗೆ ತೋರ್ಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಪ್ಯಾಕೆಟ್ ತಗೊಂಡಿದ್ವಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಆಯಿಲ್ ಬಿಸಿ ಮಾಡ್ಕೊಳ್ಳೋಕಿರೋ ಐಟಮ್ ತಗೊಳ್ಬೋದು, ಓಕೆನಾ? ಎಷ್ಟು ಆಯಿಲ್ ಬೇಕೋ ಅಷ್ಟು ತಗೊಳ್ಬೋದು. ಹಾಗೆ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಆಯಿಲ್ ಚೆನ್ನಾಗಿ ಬಿಸಿ ಆದ್ಮೇಲೆ ಇದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಚೆನ್ನಾಗಿ ನೈಸ್ ಅವಣಲೆ ನೈಸಾಗಿ ಹಾಕ್ಬೇಕು, ಮಿಕ್ಸಿ ಮಾಡ್ಕೊಳ್ಬೇಕು. ಹಾಗೇನೆ ಮತ್ತೆ ಆಯಿಲ್ ಇದ್ರಲ್ಲಿ ನಾವು ಬಿಸಿ ಮಾಡ್ತೀವಿ. ಚೆನ್ನಾಗಿ ಬಿಸಿ ಆದ್ಮೇಲೆ ಈಗ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವಾ, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಐಟಮ್, ಇದು ಮಿಕ್ಸಿ ಮಾಡಿರೋದನ್ನ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತಿವಿ, ಆಯಿಲಿಗೆ ಹಾಕ್ತಿವಿ. ಆಯಿಲ್ ಚೆನ್ನಾಗಿ ಕುದ್ದು ಕುದ್ದು ಕುದಿಸಿದ್ ಕುದಿದ್ಮೇಲೆ ನನಗೆ ಕುದಿದ ಮೇಲೆ ಚೆನ್ನಾಗಿ ಇದಾದ್ಮೇಲೆ ಬ್ಲ್ಯಾಕ್ ಕಲರ್ ಆಗ್ತಾ ಬರುತ್ತೆ. ಸೊ ನಿಮಗೆ ಲಾಸ್ಟ್ ಅಲ್ಲಿ ನಾನು ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು, ಯಾವ ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಬ್ಲ್ಯಾಕ್ ಕಲರ್ ಆಗಿದ ತಕ್ಷಣ ಮತ್ತೆ ಬಿಸಿ ಎಲ್ಲ ಹೋದ್ಮೇಲೆ ಒಂದು ಬಾಟ್ಲಲ್ಲಿ ತುಂಬಿಸಿ ಇಟ್ಕೊಳ್ತೀವಿ, ಓಕೆನಾ? ನಾನು ನಿಮಗೆ ತೋರಿಸ್ತೀನಿ ಹೇಗೆ ಏನು ಅಂತ ಹೇಳ್ಬಿಟ್ಟು. Okay, wait ಟಟಾಕ್. ಸೊ ನೋಡ್ತಾ ಇದ್ದೀರಲ್ವಾ, ಜಾರಿ ಒಳಗೆ ಹಾಕ್ತಾ ಇದ್ದಾರೆ ಎಲ್ಲ ಐಟಮ್ಸ್ ಎಲ್ಲ. ಸೊ ನನ್ ಮಗ ನೋಡಿ ಗೈಸ್, ಇಲ್ಲಿ ಮೈಕ್ ಎಳಿತಾ ಇದ್ದಾನೆ. ಇಲ್ಲಿ ವ್ಲಾಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಓಕೆ? ಸೊ ನೋಡುತ್ತಾ ಬಿಸಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾರೆ, ಓಕೆ? ನಾನು ಆಗ್ಲೇ ತೋರ್ಸ್ದಲ್ವಾ ಆಯಿಲ್ ಬಿಸಿ ಮಾಡ್ಲಿಕ್ಕಿರೋದು, ಏನೆಲ್ಲ ಐಟಮ್ ತೋರ್ಸಿದ್ನಲ್ವಾ. ಸೊ ಅದನ್ನ ಇವಾಗ ಮಿಕ್ಸಿ ಮಾಡಿ ಇಟ್ಕೊಂಡಾಯ್ತು. ಸೊ ನೋಡಿದ್ರ, ನೋಡ್ತಾ ಇದೀರಲ್ವಾ? ಸೊ ಜಾಸ್ತಿ ನೈಸ್ಬೇಕಂತ ಏನಿಲ್ಲ, ಆಗ ಪರವಾಗಿಲ್ಲ. ನೋಡಿ, ಅದು ಆಯಿಲಲ್ಲಿ ಕುದಿಬೇಕಾದ್ರೆಲ್ಲ ಹಿಂಗೆ ಇದಾಗ್ತಾ ಬರುತ್ತೆ. ಸೊ ನೋಡಿದ್ರಲ್ವಾ ಹಾಗೆ.
ಇವಾಗ ಆಯಿಲು ಇದ್ಬಿಟ್ಟು ಬಿಸಿ ಆದ್ಮೇಲೆ ಇದು ಹಾಕ್ತೀವಿ. ಇದು ಹಾಕಿದ್ಮೇಲೆ 2 ಪ್ಯಾಕೆಟ್ ಇದೆ ನಮ್ಮಲ್ಲಿ. ಸೊ ಅದ್ರಲ್ಲಿ ಒಂದನ ಹಾಕಿ ನಾವ್ ಇವಾಗ ಒಂದು ಪ್ಯಾಕೆಟ್ ಆಯಿಲ್ ಇದೆ ಅಲ್ವಾ, ಸೊ ಇದು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತೀವಿ. ಮತ್ತೆ ಇನ್ನೊಂದು ಪ್ಯಾಕೆಟ್ ಇದು ಸ್ವಲ್ಪ ಹಿಂಗನೆ ಹಿಂಗನೆ ನನ್ ಗಂಡನ ಜೊತೆ ಮಲಯಾಳ ಮಾತಾಡಿ ಮಾತಾಡಿ ಸೊ ನಾನು ನೋಡಿ ಹಿಂಗನೆ ಪಂಗನೆ ಅಂತ ಹೇಳ್ತಾ ಇದ್ದೀನಿ, ಆಯ್ತಾ. ಒಂದ್ ಪ್ಯಾಕೆಟ್ ಅಲ್ಲಿ ಒಂದ್ ಪ್ಯಾಕೆಟ್ ಫುಲ್ಲು ಹಾಕ್ಬಿಟ್ಟು ಬಿಸಿ ಮಾಡ್ತೀವಿ. ಮತ್ತೆ ಇದ ಹಾಕ್ತೀವಿ. ಈಗ ನಾವಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಸೊ ಇದನ್ನ ಹಾಕ್ತೀವಿ. ಅಲ್ಲಿಂದ ಇನ್ನೊಂದು ಪ್ಯಾಕೆಟ್ ಆಯಿಲ್ ಹಾಕ್ತೀವಿ. ಅದು ಯಾಕೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮತ್ತೆ ಹೇಳ್ತೀನಿ, ಓಕೆನಾ. ನೋಡಿ ನಮ್ಮ ಹಸ್ಬೆಂಡ್ ಆಯಿಲ್ ಇದ ಇದ್ದಾರೆ, ನೋಡಿದ್ರ. ಇದು ಒಂದ್ ಪ್ಯಾಕೆಟ್ ಫುಲ್ ಆಯಿಲ್. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನ ಇವಾಗ ನಾವು ಅದಕ್ಕೆ ಹಾಕ್ತೀವಿ. ಸ್ವಲ್ಪ ಆಯಿಲ್ ಬಿಸಿ ಆಗೋ ತನಕ, ಆಯ್ತಾ, ಸ್ವಲ್ಪ ಆಯಿಲ್ ಬಿಸಿ ಆಗೋ ತನಕ ಅಲ್ಲಿಂದ ಈ ಮಿಕ್ಸಿ ಮಾಡಿರೋದನ್ನ ನಾವು ಹಾಕ್ತೀವಿ. 2 ಪ್ಯಾಕೆಟ್ ಆಯಿಲ್ ಒಂದೇ ಸಲ ಯಾಕೆ ನಾವು ಹಾಕಲ್ಲ ಅಂತ ಹೇಳಿದ್ರೆ, ಸೊ ನಿಮಗೆ ಮತ್ತೆ ನಾನು ಹೇಳ್ತೀನಿ ಅದ್ರ ಬಗ್ಗೆ. 2 ಪ್ಯಾಕೆಟ್ ಆಯಿಲ್ ಹಾಕ್ಬಿಟ್ಟು ಈಗ ಮಿಕ್ಸಿ ಮಾಡಿರ್ತೀವಿ ಅಲ್ವಾ, ಸೊ ಅದನ್ನ ತೆಗೆದು ಹಾಕಿದ್ರೆ ಅದು ಕುದಿಬೇಕಾದ್ರೆ ಉಂಟಲ್ಲ, ಚೆನ್ನಾಗಿ ಕುದಿಬೇಕಾದ್ರೆ ಮತ್ತೆ ಆಯಿಲ್ ಎಲ್ಲ ಹಿಂಗೆ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಒಂದ್ ಪ್ಯಾಕೆಟ್ ಆಯಿಲ್ ಅಲ್ಲಿ ಫಸ್ಟ್ ಇದನ್ನ ಚೆನ್ನಾಗಿ ಕುದಿಸ್ತೀವಿ. ಈ ಮಿಕ್ಸಿಯಲ್ಲಿ ಇದ್ ಮಾಡಿದೀವಿ ಅಲ್ವಾ, ಸೊ ಇದನ್ನ ಚೆನ್ನಾಗಿ ಕುದಿಸ್ತೀವಿ. ಆವಾಗ ಇದ್ರಲ್ಲಿರೋ ಔಷಧಿಗಳೆಲ್ಲ ಆಯಿಲ್ ಅಲ್ಲಿ, ಈಗ ಇದು ಇದ್ರಲ್ಲ ನಮ್ಮ ಹಸ್ಬೆಂಡ್, ಸೊ ಆ ಆಯಿಲ್ ಅಲ್ಲಿ ಔಷಧಿ, ಇದ್ರಲ್ಲಿ ಔಷಧಿಗಳೆಲ್ಲ ಹಿಂಗೆ ಎಳ್ಕೊಂಡಿರುತ್ತೆ ಆಯಿಲ್. ಸೊ ಆವಾಗ ಈ ಆಯಿಲ್ ನ ತೆಗೆದು ಬಿಟ್ಟು ಮಿಕ್ಸ್ ಮಾಡಿದ್ರೆ, ಸೊ ಅವಾಗ ನಮಗೆ ನಾವು 2 ಪ್ಯಾಕೆಟ್ ಆಯಿಲ್ ನಾವು ಎಷ್ಟು ತಗೊಂಡಿದ್ವಿ ಅಷ್ಟು ಆಯಿಲ್ ನಮಗೆ ಯೂಸ್ ಮಾಡ್ಲಿಕ್ಕೆ ಸಿಗುತ್ತೆ. 2 ಪ್ಯಾಕೆಟ್ ಒಟ್ಟಿಗೆ ಹಾಕಿದ್ರೆ ಏನಂತ ಆಗುತ್ತೆ ಅಂತ ಹೇಳಿದ್ರೆ, ಈಗ ಮಿಕ್ಸಿ ಮಾಡಿರೋ ಐಟಮ್ ಹಿಂಗೆ ಕುದಿಬೇಕಾದ್ರೆ ಉಂಟಲ್ಲ, ಆಯಿಲ್ ನಲ್ಲಿ ಹಿಂಗೆ ಹೇಳ್ಕೊಂಡು ಆಯಿಲ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಸೊ ನೋಡಿ ಗೈಸ್, ಎಲ್ಲಿದ್ದಾನೆ ನಮ್ಮ ಪುಟ್ಟ ಮಗ ನೋಡಿ. ಸೊ ನೋಡಿದ್ರ ನಮ್ಮ ಮಗ. ಸೊ ನೋಡಿ ಅಲ್ಲಿ ಹಾಕ್ತಾ ಇದ್ದಾರೆ. ಇವಾಗ ಮಿಕ್ಸಿ ಮಾಡೋದು ಫುಲ್ ಹಾಕ್ತಾರೆ. ಇವಾಗ ಆಯಿಲ್ ಅದು ಕುದಿಬೇಕಾದ್ರೆ ಏನ್ ಗೊತ್ತಾ, ಕುದಿಬೇಕಾದ್ರೆ ಆಯಿಲ್ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಒಂದ್ ಪ್ಯಾಕೆಟ್ ಅಲ್ಲಿ ಫುಲ್ ಈ ಔಷಧಿಗಳೆಲ್ಲ ಈ ಆಯಿಲ್ ಅಲ್ಲಿ ಇರುತ್ತೆ. ಮತ್ತೆ ನಮ್ ಇನ್ನೊಂದ್ ಪ್ಯಾಕೆಟ್ ಆಯಿಲ್ ಇದಲ್ಲ, ಅದು ಆಯಿಲ್ ಹಾಕ್ಬೇಕಾದ್ರೆ ಈ ಆಯಿಲ್ ಔಷಧಿಗಳು ಹಿಡಿಯುತ್ತೆ. ಸಿ ಗುಟ್ಟಾನಿ ಹಾಗೆ. ಸೊ ನೋಡಿ, ಹಾ ಮತ್ತೆ ಏನ್ ಗೊತ್ತಾ, ಇದಕ್ಕೆ ಆಯಿಲ್ ಸಾರಿ ನೀರು ಗೀರು ಏನು ಮಿಕ್ಸ್ ಮಾಡಂಗಿಲ್ಲ. ಸೊ ಇದಕ್ಕೆ ನೀರು ಗೀರು ಏನು ಮಿಕ್ಸ್ ಮಾಡಂಗಿಲ್ಲ, ಬರೀ ಆಯಿಲ್ ಅಲ್ಲೇ ಕುದಿಬೇಕು ಗಾಯ್ಸ್, ಓಕೆನಾ. ಸೊ ನೋಡಿದ್ರ, ತುಂಬಾ ದಿವಸ ಆಯ್ತು ನಾ ಕುಕ್ಕಿಂಗ್ ವ್ಲಾಗ್ ಎಲ್ಲ ಮಾಡಿ, ಒಂದ್ 2-3 ವ್ಲಾಗ್ ಮಾಡ್ದೆ, ಅಲ್ಲಿ ತುಂಬಾ ದಿವಸ ಸ್ಟಾಪ್ ಆಗಿತ್ತು. ಬಟ್ ಇವತ್ತೇನಂತ ಹೇಳಿದ್ರೆ, ಒಂದು ನಾನು ಯಾವ ಆಯಿಲ್ ಯೂಸ್ ಮಾಡ್ತೀನಿ, ಓಕೆ, ಅದು ನಾನು ಇವಾಗ ಎಷ್ಟು ಒಂದ್ 4 ತಿಂಗಳಾಯ್ತು ಗೈಸ್, ನಾವು ಸ್ವಲ್ಪ ನಮ್ಮ ಆಯಿಲ್ ಖಾಲಿ ಆಗ್ಬಿಟ್ಟು ನಮಗೆ ಈ ತರ ಆಯಿಲ್ ಮಾಡ್ಲಿಕ್ಕೆ ಈಗ ಔಷಧಿ ಎಲೆಗಳೆಲ್ಲ ಹಾಕ್ಬಿಟ್ಟು ಆಯಿಲ್ ಕುದಿಸ್ಬೇಕಲ್ವಾ. ಸೊ ನಮ್ಗೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ರು, ಹಾಗಾಗಿ ಸ್ವಲ್ಪ ಮಳೆ ಎಲ್ಲ ಹೋದ್ಮೇಲೆ ಸಡನ್ ಎಲ್ಲಾ ಕೆಲಸಗಳು ಒಟ್ಟೊಟ್ಟಿಗೆನೆ ಬಂದ ತಕ್ಷಣ ನಮ್ಮ ಹಸ್ಬೆಂಡ್ ಬ್ಯುಸಿ ಆಗ್ಬಿಟ್ರು. ಸೊ ಹಾಗಾಗಿ ನಮಗೆ ಟೈಮೇ ಸಿಕ್ಕಿಲ್ಲ. ಆ 4 ತಿಂಗಳು ಒಳಗಡೆ ಏನ್ ಗೊತ್ತಾ, ಫುಲ್ ನನಗೆ ಡ್ಯಾಂಡ್ರಫ್ ಆಗಿದೆ ಗೈಸ್ ತುಂಬಾ, ಆಯ್ತಾ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತೇನಾದ್ರೂ ಮಾಡಿ ತುಂಬಾ ಡ್ಯಾಂಡ್ರಫ್ ಬಂದಿದೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳಿದ್ರು ಆಯಿಲ್ ಬಿಸಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನೋಡಿ ಇವತ್ತು ಟೈಮ್ ಸಿಕ್ತು, ಹಾಗೆ ನೋಡ್ತಾ ಇದ್ದೀರಲ್ವಾ. ಸೊ ಆಕ್ಚುಲಿ ಈ ಕೇರಳದಲ್ಲಿ ಹುಡುಗಿರ್ದು ದೊಡ್ಡವರು ಸಣ್ಣವರು ಹೆಣ್ಮಕ್ಳೆಲ್ಲ ಇರ್ತಾರಲ್ಲ, ಸೊ ನೀವು ನೋಡಿದಿರಲ್ಲ ಅವ್ರ ಕೂದಲು ನೋಡಿ ಎಷ್ಟು ಉದ್ದ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಇದೇ ಆಯಿಲ್ ಅಂತೆ ಗೈಸ್ ಅವ್ರು ಹಾಕ್ತಾರೆ. ಅವ್ರು ಏನ್ ಗೊತ್ತಾ, ಜಾಸ್ತಿ ಆಯಿಲ್ ಹಾಕ್ತಾರೆ, ಫುಲ್ ಆಯಿಲ್. ಮನೇಲಿ ಇರೋರು ಆದ್ರೆ ಏನ್ ಗೊತ್ತಾ ಮಾಡ್ತಾರೆ, ಮನೇಲಿರೋರು ಆದ್ರೆ ಮನೇಲಿರೋರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಲೆಯಲ್ಲಿ ಫುಲ್ಲಿಗೆ ಆಯಿಲ್ ಇದ್ದೆ, ಅವ್ರು ಸ್ನಾನ ಮಾಡಿದ್ರು ತಲೆಲ್ಲ ಆಯಿಲ್ ಹೋಗಲ್ಲ, ಅಷ್ಟು ಆಯಿಲ್ ಹಾಕೊಂಡಿರ್ತಾರೆ. ಮತ್ತೆ ಹೊರಗಡೆ ಫಂಕ್ಷನ್ ಗಿಂಕ್ಷನ್ ಅಂತ ಹೋಗ್ತಾರೆ ನೋಡಿ, ಆ ದಿವಸ ಚೆನ್ನಾಗಿ ಶಾಂಪು ಆಗಿ ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಹೋಗ್ತಾರೆ ಅಲ್ಲ ಹುಟ್ಟಿ. ಇನ್ನು ಮಿಕ್ಕಿದ ಮನೇಲಿ ಇರೋ ಟೈಮಲ್ಲಿ ಫುಲ್ ಅವ್ರ ತಲೆಯಲ್ಲಿ ಆಯಿಲ್ ಜಾಸ್ತಿ. ನೀವು ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ಈ ಕೇರಳದವ್ರನ್ನ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ಹೆಂಗಸರು ಗಂಡಸರು ತಲೆಯಲ್ಲಿ ಎಲ್ಲ ಆಯಿಲ್ ಜಾಸ್ತಿ ಇರುತ್ತೆ. ಸೊ ನನಗೆ ಆಯಿಲ್ ಹಾಕೋ ಅಭ್ಯಾಸ ಇರ್ಲಿಲ್ಲ. ಈಗ ಕೇರಳದವ್ರನ್ನ ಮದುವೆ ಆದ್ಮೇಲೆ ಡೈಲಿ ನಾನು ಇವಾಗ ಆಯಿಲ್ ಹಾಕ್ತೀನಿ. ಬಟ್ ಇವಾಗ ಸ್ವಲ್ಪ ಆಯಿಲ್ ಹಾಕೋದು ಕಡಿಮೆ ಆಯ್ತು, ಆಯಿಲ್ ಖಾಲಿ ಆದ್ಮೇಲೆ. ಸೊ ಒಳ್ಳೆ ನಿದ್ರೆ ಬರ್ತದೆ, ಎಷ್ಟು ಚೆನ್ನಾಗ್ ಗೊತ್ತಾ. ಈಗ ಬೆಳಿಗ್ಗೆ ಆಯಿಲ್ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿದ್ರೆ ಉಂಟಲ್ವಾ, ಮಧ್ಯಾಹ್ನ ಆಗೋಷ್ಟೊತ್ತಿಗೆ ನಿದ್ರೆ ಬರುತ್ತೆ, ಮತ್ತೆ ಹಾಗೇನೆ ರಾತ್ರಿ ಬೇಗ ನಿದ್ರೆ ಬರುತ್ತೆ ಗೈಸ್. ತುಂಬಾ ಚೆನ್ನಾಗಿದೆ. ಒಂದ್ಸಲ ನಮ್ಮ ಅಕ್ಕನಿಗೆಲ್ಲ ಈ ತರ ಮಾಡಿ ಕೊಟ್ಟು ಕಳ್ಸಿದ್ವಿ. ಮತ್ತೆ ಅವಳು ಹೇಳಿದ್ಲು ಸ್ವಲ್ಪ ಕೂದಲೆಲ್ಲ ಸ್ವಲ್ಪ ಉದ್ದ ಬಂದಿದೆ, ಹಾಗೇನೆ ಕೂದಲು ಉದುರುತ್ತವೆ ಅಲ್ಲ, ಸೊ ಅದೆಲ್ಲ ಸ್ವಲ್ಪ ಸ್ಟಾಪ್ ಆಗಿದೆ ಅಂತ ಹೇಳಿದ್ರು. ಹಾಗೆ ನಮ್ಮ ಅಕ್ಕನ ಮಗನಿಗೂ ಅಷ್ಟೇ, ನಾವಿಲ್ಲಿ ಆಯಿಲ್ ಎಲ್ಲ ಹೀಗೆ ಬಿಸಿ ಮಾಡಿ ಎಲ್ಲ ತಕೊಂಡೋಗಿ ಕೊಟ್ಟಿದ್ವಿ ನಾವು. ಸೊ ಈಗ ಅವರು ಅದನ್ನೇ ಯೂಸ್ ಮಾಡೋದು, ಬಟ್ ಅದು ಖಾಲಿ ಐತೆ ಏನಂತ ಗೊತ್ತಿಲ್ಲ. ಹಾಗೆ ನಮ್ಮಲ್ಲಿ ಅಂತೂ ಎಲ್ಲಾರು ಫ್ಯಾಮಿಲಿಯಲ್ಲಿ ಎಲ್ಲಾರು ಇದೇ ಯೂಸ್ ಮಾಡೋದು. ಆಕ್ಚುಲಿ ಫ್ಯಾಮಿಲಿ ಅಂತಲ್ಲ, ಕೇರಳದಲ್ಲಿ ಇರೋರು ಎಲ್ಲರೂ ಹೀಗೇನೆ ಆಯಿಲ್ ಎಲ್ಲ ಬಿಸಿ ಮಾಡಿ ನಾವೀಗ ಏನೆಲ್ಲ ಐಟಮ್ ತೋರಿಸಿದ್ವಿ, ಇಷ್ಟು ಐಟಮ್ಗಳನ್ನ ಹಾಕಿ ಯೂಸ್ ಮಾಡಿನೇ ಅವ್ರು ಯೂಸ್ ಮಾಡೋದು. ಕಡುಗು ಉದುಕ ಕಡುಗು ಹಾಗೆ. ಸೊ ಇದಕ್ಕೆ ಇನ್ನೂ ಸ್ವಲ್ಪ ಐಟಮ್ ಹಾಕ್ತಾರೆ, ಏನ್ ಗೊತ್ತಾ, ಕಡುಗು ಏನ್ ಹೇಳ್ತಾರೆ, ಕಡುಗುಗೆ ಏನ್ ಹೇಳ್ತಾರೆ, ಕಡುಗು ಅಂದ್ರೆ ಇದು ಸಾಸಿವೆ ಹಾಕ್ತಾರೆ ಆಯ್ತಾ. ಬಟ್ ನಮ್ಮಲ್ಲಿ ಏನ್ ಗೊತ್ತಾ, ಸಾಸಿವೆ ಸ್ವಲ್ಪ ಕಡಿಮೆ ಇದೆ, ಹಾಗೆ ಮತ್ತೆ ಮಾರ್ಕೆಟ್ಗೆ ಹೋಗಿ ತಕೊ ಬರೋಷ್ಟು ಆಗ್ಲಿಲ್ಲ ಟೈಮ್. ಸೊ ಅದಕ್ಕೆ ಸ್ವಲ್ಪ ಎಲೆಗಳೆಲ್ಲ ಹಾಕ್ಬಿಟ್ಟು ಮಾಡಿದ್ವಿ. ನೆಕ್ಸ್ಟ್ ಟೈಮ್ ನಮ್ಗೆ ಕಡುಗು ಅಲ್ಲ, ಸಾಸಿವೆ ಎಲ್ಲ ಹಾಕ್ಬಿಟ್ಟು ಮಾಡ್ಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಸೊ ನೋಡಿ ಇಲ್ಲಿ ಈಗ ಕುದೀತಾ ಇದೆ ನೋಡಿದ್ರಾ. ನೋಡಿ ಒಂದು ಪ್ಯಾಕೆಟ್ ಆಯಿಲ್ ಕಡಿಮೆ ಆಗ್ತಾ ಬರುತ್ತೆ ಹಿಂಗೆ ಕುದಿಬೇಕಾದ್ರೆ. ಆವಾಗ ಇದ್ರದ್ದು ಈ ಎಲೆಗಳದ್ದು ಔಷಧಿ ಎಲ್ಲ ಇರುತ್ತೆ ಅಲ್ವಾ, ಈ ಎಣ್ಣೆ ಅಂತ ಬಿಡುತ್ತೆ ಬಿಡುತ್ತೆ ಅಂತ ಏನ್ ಹೇಳ್ತಾರೆ, ಔಷಧಿಗಳೆಲ್ಲ ಹಿಂಗೆ ಆಯಿಲಲ್ಲಿ ಹಿಂಗೆ ಬಿಡುತ್ತೆ, ಏನ್ ಹೇಳ್ತಾರೆ ಹಾಗೆ ಆಯ್ತಾ. ಮತ್ತೆ ಇನ್ನೊಂದು ಪ್ಯಾಕೆಟ್ ಆಯಿಲ್ ಹಾಕಿರ್ಬೇಕಾದ್ರೆ ಎಲ್ಲ ಮಿಕ್ಸಲ್ಲಿ ಅಲ್ವಾ, ಟಕ್ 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 ಟಕ್. ಗೈಸ್ ಏನ್ ಗೊತ್ತಾ, ಕಡುಬು ಸಾಸಿವೆ ಹಾಕ್ತಾರೆ ಅಂತ ನಾನು ಹೇಳ್ಬಿಟ್ಟೆ. ಬಟ್ ಏನ್ ಗೊತ್ತಾ, ನಾನು ಆಯಿಲ್ ಹಿಂಗೆ ಬಿಸಿ ಮಾಡ್ಬೇಕಾದ್ರೆ ಏನ್ ಗೊತ್ತಾ, ನಾನು ಹಿಂಗೆ ಅವರ ಆಯಿಲ್ ಎಲ್ಲ ಮಾಡ್ಬೇಕಾದ್ರೆ ನಾನು ನೋಡ್ತಾ ಇರ್ತಿಲ್ಲ ಸ್ವಲ್ಪ. ಹಾಗಾಗಿ ಇವತ್ತು ಅವ್ರ ಜೊತೆ ಆಯಿಲ್ ಬಿಸಿ ಮಾಡ್ಬೇಕಾದ್ರೆ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಆಯ್ತಾ. ಆವಾಗ ಇವರು ಬಾಟ್ಲಲ್ಲಿ ತುಂಬಿಸಿ ಕೊಡ್ತಾರಲ್ವ, ಆವಾಗ ಸ್ವಲ್ಪ ಬ್ಲ್ಯಾಕ್ ಕಲರ್ದು ಈ ಎಲೆಗಳೆಲ್ಲ ಕಾಣಿಸುತ್ತೆ. ಆವಾಗ ನಾನು ಯೋಚನೆ ಮಾಡಿದೆ ಏನ್ ಗೊತ್ತುಂಟ, ಸಾಸಿವೆ ಅಂತ ಯೋಚನೆ ಮಾಡಿದೆ. ಇವಾಗ ನನ್ನ ಹಸ್ಬೆಂಡ್ಗೆ ಹೇಳಿದೆ ಸಾಸಿವೆ ಯಾಕೆ ಹಾಕಿಲ್ಲ ಅಂತ ಹೇಳಿದಾಗ ನಮ್ಮ ಹಸ್ಬೆಂಡ್ ಹೇಳಿದ್ರು ಅದು ಸಾಸಿವೆ ಅಲ್ಲ, ಇವಾಗ ಎಣ್ಣೆಯಲ್ಲಿ ಕುದ್ಬಿಟ್ಟು ಹಿಂಗೆ ಫುಲ್ ಹಿಂಗೆ ಬ್ಲ್ಯಾಕ್ ಆಗಿರುತ್ತಲ್ವ ಎಲೆ, ಅದ್ರದ್ದು ಒಂದೊಂದು ಎಲೆಗಳಂಗೆ ಕಾಣಿಸುತ್ತೆ ಅಂತ ಹೇಳಿದ್ರು. ನಾನು ಯೋಚನೆ ಏನ್ ಗೊತ್ತಾ, ನಾವ್ ಇವಾಗ ಸಾರ್ ಮಾಡ್ಬೇಕಾದ್ರೆ ಈಗ ಒಗ್ಗರಣೆ ಹಾಕ್ಬೇಕಾದ್ರೆ ನಾವು ಇವಾಗ ಸಾಸಿವೆ ಹಾಕ್ತಿವಿ ನೋಡಿ, ಸೇಮ್ ಅದೇ ತರ ಸ್ಮೆಲ್ ಇರುತ್ತೆ ಈ ಆಯಿಲ್ ಆಯ್ತಾ. ಅದಕ್ಕೆ ನಾನು ಸಾಸಿವೆನ ಹಾಕ್ತಾರಂತ ಯೋಚನೆ ಮಾಡಿದೆ. ಬಟ್ ಇಷ್ಟೆಲ್ಲ ಐಟಮ್ ಹಾಕ್ತಾನೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಇದು ನಾನು ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ತುಂಬಾ ಸಲ ಆಯಿಲ್ ಬಿಸಿ ಮಾಡಿದ್ರೆ ಅದೇ ಗೊತ್ತಾ, ಅನ್ನ ಸಾರು ಎಲ್ಲ ಮಾಡ್ಬಿಟ್ಟು ರಾತ್ರಿ ನಾನು ಹೋಗಿ ಮಲ್ಕೊಳ್ತೀನಿ ಮೊಬೈಲ್ ನೋಡ್ಕೊಂಡು. ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಮಾಡೋದು, ಆವಾಗ ನಾನು ಮೊಬೈಲ್ ನೋಡ್ತಾ ಇರ್ತೀನಿ ಅಲ್ವಾ ರಾತ್ರಿ ಒಂದು 10-11 ಗಂಟೆಗೆ. ಸೊ ಆವಾಗ ಇವ್ರು ಮಾಡ್ಬೇಕಾದ್ರೆ ನಾನು ನೋಡ್ತಾ ಇರ್ತಿಲ್ಲ. ಇವತ್ತು ಆಯಿಲ್ ಬಿಸಿ ಮಾಡ್ಬೇಕಾದ್ರೆ ನಿಮಗೆ ತೋರ್ಸ್ಬೇಕಂತಾನೆ ಒಂದು ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ನನ್ನ ಜೊತೆ ನೀವು ನೋಡಿ ಮತ್ತೆ ಹೇಗೆ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಓಕೆನಾ. ಈ ವ್ಲಾಗಲ್ಲಿ ನಿಮಗೆ ಅಷ್ಟು ಚೆನ್ನಾಗಿ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇನ್ನೊಂದ್ಸಲ ನಾನು ಬೇಕಾದ್ರೆ ಇದ್ರ ಬಗ್ಗೆ ಒಳ್ಳೆ ವ್ಲಾಗ್ ಮಾಡ್ತೀನಿ. ಇದು ಒಳ್ಳೆ ವ್ಲಾಗೇ, ಬಟ್ ನಮ್ಮ ಮಗ ನೋಡಿ ಕೈ ಕುಯ್ ಅಂತ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಿದೆ ವ್ಲಾಗ್ ಮಾಡ್ಲಿಕ್ಕೆ. ಹಾಗೆ ನನ್ನ ಮಗ ನಿದ್ದೆ ಬಂದ್ಬಿಟ್ಟಿದೆ, ಸೊ ನಿದ್ರೆ ಮಾಡಿದ್ವಿ ಆಯ್ತಾ, ನೋಡಿದ್ರ ಹಾಗೆ.
ಗಾಯ್ಸ್ ನೋಡಿದ್ರ ಆಯಿಲೆಲ್ಲ ಕುದ್ಬಿಟ್ಟು ಆಯಿಲ್ ನೋಡಿ ಮೇಲ್ಗಡೆ ಬಂದಿದೆ. ನಾವು ಮಿಕ್ಸಿ ಮಾಡಿರೋ ಸೊಪ್ಪು ನೋಡಿ ಫುಲ್ ಹಿಂಗೆ ಬ್ಲ್ಯಾಕ್ ಕಲರಾಗಿ ಇದಾಗಿದೆ. ಇನ್ನೂ ಕುದಿಬೇಕು. ಆಯಾ ಪುಟ್ಟಿ ಆಯಾ, ಇನ್ನೂ ಸ್ವಲ್ಪ ಆಗಬೇಕು ಆಯಿತಾ. ಸೊ ನೋಡಿದ್ರ ಎಲ್ಲ ಆಯಿಲ್ ಎಲ್ಲ ಹೀಗೆ ಮೇಲ್ಗಡೆ ಬಂತು ನೋಡಿ, ಈ ಥರ ಬ್ಲ್ಯಾಕ್ ಆಗಿದೆ. ಸೊ ನೋಡಿದ್ರ ಇನ್ನೂ ಸ್ವಲ್ಪ ಆಗಲಿಕ್ಕಿದೆ. ಆದಮೇಲೆ ಫುಲ್ ಆಯಿಲ್ ಹಿಂಗೆ ಮೇಲ್ಗಡೆ ಬರುತ್ತೆ ನೋಡಿದ್ರ. ಸೊ ನೋಡಿದ್ರಲ್ವ ಹಾಗೆ. ಮತ್ತು ನಿಮಗೆ ಇನ್ನೂ ಸ್ವಲ್ಪ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಸೊ ನೋಡಿದ್ರ ಆಯಿಲ್ ಎಷ್ಟು ಚೆನ್ನಾಗಿ ನೋಡಿ, ಯಾವ ಕಲರ್ ಇದೆ ನೋಡಿ. ನಿಮಗೆ ಏನೋ ಒಂಥರ ಕಲರ್ ಕಾಣಿಸ್ತಾ ಇರ್ಬೋದು, ಏನೋ ಗೊತ್ತಿಲ್ಲ, ಬಟ್ ಗ್ರೀನ್ ಕಲರ್ ಆಯಿತಾ. ಇದು ಕ್ಯಾಮ್ರಾದಲ್ಲಿ ನಾನು ನೋಡ್ತಿರೋ ಹಾಗೇ ಕಲರ್ ಬೇರೆ ಕಲರ್ ಕಾಣಿಸ್ತಾ ಇದೆ, ಬಟ್ ಇದು ಆಯಿಲ್ ಇವಾಗ ಫುಲ್ಲು ಗ್ರೀನ್ ಕಲರ್ ಆಗಿದೆ, ಓಕೆನಾ. ಸೊ ನೋಡಿದ್ರ ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಬಟ್ ನನಗಾದರೂ ಒಂದು ಎರಡು ಔಷಧಿ ಎಲೆಗಳು ಹೆಸರು ನನಗೆ ಗೊತ್ತಾಗಿಲ್ಲ ಆಯಿತಾ. ಸೊ ನಾನು ನಿಮಗೆ ಅದರದ್ದು ಗಿಡಗಳು ಇರುತ್ತಲ್ವ, ಸೊ ಅದನ್ನು ತೋರಿಸ್ತೀನಿ. ನಿಮಗೆ ಗೊತ್ತಿದ್ದರೆ ಅದೇನಂತ ಗೊತ್ತಿದ್ದರೆ, ಯಾವ ಎಲೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಬೇಕು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಅದ್ರ ಗಿಡಗಳ ಎರಡು ಎಲೆಗಳದ್ದು ಗಿಡ ಎಲ್ಲ ಇದಲ್ವ, ಸೊ ನಾನು ಅದು ನಿಮಗೆ ತೋರಿಸ್ತೀನಿ. ಸೊ ನಿಮಗೆ ಗೊತ್ತಿದ್ದರೆ ಹೇಳಿ ಏನಂತ, ಏನು ಹೇಳ್ತಾರೆ, ಅದ್ರ ಹೆಸರು ಏನಂತ ಹೇಳ್ಬಿಟ್ಟು, ಓಕೆನಾ? ಟಿಂಗ್ ಟಿಂಗ್ ಟಾಂಗ್.
Hi guys, good morning. So ನೋಡಿ, ಆಯಿಲ್ ರೆಡಿಯಾಗಿದೆ. ಸೊ ನೆನ್ನೆ ನೈಟು ಆಯಿಲೆಲ್ಲ ಬಿಸಿ ಮಾಡಿ ಹಾಗೆ ಇಟ್ಟಿದ್ವಿ. ತುಂಬ ಬಿಸಿರೋ ಕಾರಣ ಇವತ್ತು ಬೆಳಿಗ್ಗೆ ಆಯಿಲ್ ಅದೇ ಔಷಧಿದು ಏನೋ ಇತ್ತಲ್ಲ, ಸೊ ಅದೆಲ್ಲ ತೆಗೆದ್ಬಿಟ್ಟು ನೋಡಿ ಒಂದು ಬಾಟ್ಲಿಗೆಲ್ಲ ಹಾಕಿ ಇಟ್ಟಿದ್ದೀವಿ. <clears throat> So ಇದು ನಾನು ಆಯಿಲ್ ಯೂಸ್ ಮಾಡೋ ಬಾಟ್ಲ್ ಇದು. ಸೊ ಇದರಲ್ಲಿ ಖಾಲಿ ಆದಾಗ ಇದರಲ್ಲಿ ಹಿಂಗೆ ಉಯ್ಕೊಳ್ತೀವಿ ಅಷ್ಟೇ. ಓಕೆ, ಹಾಗೇನೆ ಗೈಸ್ ಏನು ಗೊತ್ತಾ, ನೀವು ಆಯಿಲ್ ಹಾಕ್ತೀರಲ್ವ, ಈ ಆಯಿಲ್ ಹಾಕಿದ್ಮೇಲೆ ಒಂದು 30 ನಿಮಿಷ ತನಕ ಚೆನ್ನಾಗಿ ಮಸಾಜ್ ಮಾಡಿ ಅಲ್ಲಿಂದ ತಲೆ ವಾಶ್ ಮಾಡಬೇಕಾದ್ರೆ ಉಂಟಲ್ವ, ಏನು ಗೊತ್ತಾ, ಶ್ಯಾಂಪ್ ಹಾಕ್ಬಿಟ್ಟು ಫುಲ್ ಆಯಿಲ್ ಹೋಗೋಗೆ ವಾಶ್ ಮಾಡಬೇಡಿ. ನೀವು ಹಾಕಿರೋ ಆಯಿಲ್ ನಿಮ್ಮ ತಲೆಯಲ್ಲಿ ಸ್ವಲ್ಪ ನಿಮಗೆ ಇರಬೇಕು, ಆವಾಗಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದು. ಹಾಕಿ 1 ಅವರ್ ಆಯಿತು, 2 ಅವರ್ ಆಯಿತು, ಇವಾಗ ಹೋಗಿ ಶ್ಯಾಂಪ್ ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡಿದ್ರೆ ಉಂಟಲ್ವ, ನಿಮಗೆ ಒಳ್ಳೆ ರಿಸಲ್ಟ್ ಏನು ಸಿಗಲ್ಲ. ಸೊ ನೀವು ಹಾಕಿರೋ ಆಯಿಲ್ ಸ್ವಲ್ಪ ಆದರೂ ನಿಮ್ಮ ತಲೆಯಲ್ಲಿ ಹಾಗೇನೆ ಇರಬೇಕು. ವಾರಕ್ಕೆ 3 ಸಲ ನೀವು ಚೆನ್ನಾಗಿ ಆಯಿಲ್ ಹಾಕಿ ಮಸಾಜ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಏನು ಗೊತ್ತಾ, ಡ್ಯಾಂಡ್ರಫ್ ಇದ್ದರೆ ಹೋಗುತ್ತೆ. ಹಾಗೆಯೇ ನನ್ನ ಇದು ಏನಂತ ಹೇಳಿದ್ರೆ, ಸೊ ನೋಡಿದ್ರಲ್ವ, ನನಗಿಲ್ಲಿ ಅಷ್ಟು ಕೂದಲೇನಿಲ್ಲ. ಇವಾಗ ನಾನು ಈ ಆಯಿಲೆಲ್ಲ ಹಾಕಿದ್ಮೇಲೆ ಒಳ್ಳೆ ಕೂದಲೆಲ್ಲ ಬರ್ತಾ ಇದೆ. ಸೊ ಇವಾಗ ಅಂತಲ್ಲ, ಮದುವೆ ಆದಮೇಲೆ, ನಮ್ಮ ಈ ಕೇರಳಕ್ಕೆ ಮದುವೆ ಆದಮೇಲೆ ಉಂಟಲ್ಲ, ಸೊ ಈ ಆಯಿಲ್ ಹಾಕಿದ್ಮೇಲೆ ನೋಡಿ ಇಲ್ಲೆಲ್ಲ ಕೂದಲು ಬರ್ತಾ ಇದೆ. ಮೊದಲೆಲ್ಲ ನನಗೆ ಕೂದಲೇ ಇರಲಿಲ್ಲ, ಹಿಂಗೆ ಬೋಲ್ಡ್ ಮಂಡೆ ಥರ ಈ ಕಡೆ ಹಿಂಗೆಲ್ಲ ಇತ್ತು. ಸೊ ಹಾಗಾಗಿ ಈ ಆಯಿಲ್ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು ತಿಂಗಳಲ್ಲಿ ನೀವು ಬೇಕಾದರೆ ಯೂಸ್ ಮಾಡಿ ನೋಡಿ. ಹಾಗೆಯೇ ಏನಪ್ಪ ಅಂತ ಹೇಳಿದ್ರೆ, ನಾನು ಮೊದಲು ಹೇಳಿದೆ ಇದು ಎಷ್ಟು ಎಲೆಗಳು ಹೆಸರು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅದ್ರ ಹೆಸರು ಏನಂತ ಹೇಳ್ಬಿಟ್ಟು ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಸೊ ಮಲಯಾಳದಲ್ಲಿ ಅದರ ಹೆಸರು ಹೇಳಿದ್ದೀನಿ. ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಆ ಎರಡು ಗಿಡಮೂಲಿಕೆ ಔಷಧಿಗಳ ಗಿಡವನ್ನು ನಾನು ತೋರಿಸ್ತೀನಿ, ಓಕೆನಾ? ಸೊ ಆ ಗಿಡಗಳು, ಆ ಗಿಡಮೂಲಿಕೆ ಔಷಧಿ ನಿಮಗೆ ಎಲ್ಲಾದರೂ ಗೊತ್ತಿದ್ದರೆ, ಸೊ ಅದರ ಕನ್ನಡದಲ್ಲಿ ಏನು ಹೇಳ್ತಾನೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೇಕು. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಹಾಗೆ ನಮ್ಮ ಹಸ್ಬೆಂಡ್ದು ಅಕ್ಕನ ಮನೆಗೆ ನಾವು ಹೋಗ್ಬೇಕಾದ್ರೆ ಒಂದು ನೆಕ್ಸ್ಟ್ ಬ್ಲಾಗ್, ಈಗ ಒಂದು 2-3 ದಿವಸದಲ್ಲೇ ನಾನು ಅದ್ರ ಬಗ್ಗೆ ನಾವು ವ್ಲಾಗ್ ಮಾಡ್ತೀನಿ, ಆಯಿತಾ? ಸೊ ಅಲ್ಲಿಗೆ ಹೋದಾಗ ಇವತ್ತು ಮಳೆ ಇಲ್ಲಾಂದರೆ ಇವತ್ತು ಸಂಜೆ ನಾನು ಅಲ್ಲಿಗೆ ಹೋಗಿ ಅದ್ರ ಗಿಡಗಳು ತೋರಿಸ್ತಿದ್ದೆ ನಾನು ನಿಮಗೆ. ಬಟ್ ನಾಳೆ ಮಳೆ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಭಾನುವಾರ ಅಲ್ವಾ, ಅಲ್ಲಿಗೆ ಹೋಗಿ ಆ ಗಿಡ ಮೂಲಿಕೆಗಳದ್ದು ಗಿಡಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ನೀವು ಕನ್ನಡದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಬೇಕು ನಿಮಗೆ ಗೊತ್ತಿದ್ರೆ, ಓಕೆನಾ? ಸೊ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಮಲಯಾಳದಲ್ಲಿ ಅದ್ರ ಹೆಸರು ಹೇಳಿದ್ದೀನಿ, ಬಟ್ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಓಕೆ, ಹಾಗೆ.
ಚೆನ್ನಾಗಿ ಮಸಾಜ್ ಮಾಡಿ ಒಂದು 30 ನಿಮಿಷ ತನಕ ಚೆನ್ನಾಗಿ ಮಸಾಜ್ ಮಾಡಿ ಡ್ಯಾಂಡ್ರಫ್ ಹೋಗುತ್ತೆ. ಒಳ್ಳೆ ಕೂದಲು, ದಪ್ಪ ದಪ್ಪಗಿರೋ ಕೂದಲು, 100% ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಟ್ ನಾನು ಕೂದಲು ತುಂಬ ಉದ್ದ ಬಂದಿತ್ತು. ಬಟ್ ನಾನು 2 ತಿಂಗಳಿಗೆ ಒಂದ್ಸಲ ನಾನು ಇಷ್ಟಿಷ್ಟು ಕೂದಲು ನಾನು ಕಟ್ ಮಾಡ್ತೀನಿ. ನನಗೆ ಜಾಸ್ತಿ ಕೂದಲು ಇಷ್ಟ ಇಲ್ಲ, ಇಷ್ಟಿಷ್ಟು ಕೂದಲು ಕಟ್ ಮಾಡ್ತೀನಿ, ಓಕೆನಾ? ಹಾಗಾಗಿ ನಮ್ಮ ಮಕ್ಕಳೆಲ್ಲ ಯೂಸ್ ಮಾಡಿ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ ಆಯಿಲ್ ಖಾಲಿ ಆದಾಗ ಅವ್ರು ಕಾಲ್ ಮಾಡಿ ಹೇಳ್ತಾರೆ ಆಯಿಲ್ ಖಾಲಿ ಆಗಿದೆ ಅಂತ. ಅವಾಗ ನಾವು ಇಲ್ಲಿಂದ ತಗೊಂಡೋಗಿ ಕೊಡ್ತೀವಿ, ಗೊತ್ತಾಯ್ತಾ? ಸೊ ಹಾಗೆ ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಆಯಿಲ್ ಹಾಕಿದ್ರೆ ಒಳ್ಳೆ ನಿದ್ರೆ ಬರುತ್ತೆ. ಅಷ್ಟು ನಿದ್ರೆ ಬರುತ್ತೆ ಅಂತ ಹೇಳಿದ್ರೆ ಹೇಳೋದೇ ಬೇಡ, ಅಷ್ಟು ನಿದ್ರೆ ಬರುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ, ಅದು ಈ ಮಳೆಗಾಲದಲ್ಲಿ ಎಲ್ಲ ಜಾಸ್ತಿ ಆಯಿಲ್ ಹಾಕ್ಬಾರ್ದು, ಯಾಕಂದ್ರೆ ತುಂಬಾ ತಂಪು. ಈ ಬಿಸಿಲು ಕೇರಳದಲ್ಲಿ ಜಾಸ್ತಿ ಬಿಸಿಲೇ ಇರುತ್ತಲ್ಲ, ಈ ಆಯಿಲ್ ಹಾಕಿದ್ರೆ ತುಂಬಾ ಒಳ್ಳೇದು. ಬಟ್ ಮಳೆಗಾಲದಲ್ಲಿ ಹಾಕಿದ್ರೆ ತುಂಬಾ ತಂಪು, ಸಣ್ಣ ಮಕ್ಕಳಿಗೆಲ್ಲ ಜಾಸ್ತಿ ಹಾಕ್ಬೇಡಿ. ಹಾಕ್ಬೋದು, ಬಟ್ ಏನ್ ಗೊತ್ತಾ, ಜಾಸ್ತಿ ಟೈಮ್ ತಲೆಯಲ್ಲಿ ಹಂಗೆ ಇರೋದು ಬೇಡ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ತುಂಬಾ ತಂಪು ಅಂತೆ. ಮತ್ತೆ ಮಕ್ಕಳಿಗೆ ಶೀತ ಜಾಸ್ತಿ ಆಗುತ್ತೆ, ನೆಗಡಿ ಜಾಸ್ತಿ ಆಗುತ್ತೆ, ಕಫ ಹಾಗೆ ಅಂತ. ತುಂಬಾ ತಂಪಿರೋ ಆಯಿಲ್ ಇದು. ಸೊ ಬಿಸಿಲಿರೋ ಬೇಸಿಗೆ ಕಾಲದಲ್ಲಿ ತುಂಬಾ ಒಳ್ಳೆ ಆಯಿಲ್ ಇತ್ತು. ಹಾಗೇನೆ ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, <laughs> ಒಳ್ಳೆ ನಿದ್ರೆ ಬರುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಇದರಲ್ಲಿ ಡೌಟೇ ಇಲ್ಲ. ಹಾಗೆ ಇದ್ರ ಬಗ್ಗೆ ನನಗೆ ಸ್ವಲ್ಪ ಮಗ ಎದ್ಬಿಟ್ಟು ನನಗೆ ವ್ಲಾಗ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಓಕೆ, ಈ ವ್ಲಾಗಲ್ಲಿ ನಿಮಗೆ ಅಷ್ಟು ಚೆನ್ನಾಗಿ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಸೊ ನೆಕ್ಸ್ಟ್ ವ್ಲಾಗ್ ಮಾಡ್ಬೇಕಂತ ಹೇಳಿ ಖಂಡಿತವಾಗ್ಲೂ ಮಾಡ್ತೀನಿ. ಈ ಸಲ ಏನಂತ ಹೇಳಿದ್ರೆ, ಒಂದು ಮಗ ಎದ್ಬಿಟ್ಟ, ನಾವು ವ್ಲಾಗ್ ಮಾಡ್ಬೇಕಾದ್ರೆ ನನ್ನ ಮಗನ ನಿದ್ರೆ ಮಾಡಿಸಿದ ಮೇಲೇನೆ ನಾನು ವ್ಲಾಗ್ ಮಾಡೋದು. ಬಟ್ ಇವತ್ತು ನೆನ್ನೆ ಸ್ವಲ್ಪ 9 ಗಂಟೆಗೆ, ರಾತ್ರಿ 9 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, 10 ಗಂಟೆ ಆಯಿತು. ಸೊ ನಾನು ಬೆಳಿಗ್ಗೆನೆ ವ್ಲಾಗ್ ಮಾಡೋದು ಜಾಸ್ತಿ, ರಾತ್ರಿ ಮಾಡಲ್ಲ, ಯಾಕಂದ್ರೆ ಮಗ ನಿದ್ರೆ ಮಾಡ್ತಾನೆ, ಮಗ ಬಿಡಲ್ಲ. ಸೊ ಹಾಗಾಗಿ ನೈಟ್ ನಾವು ಮಾಡಲ್ಲ ವ್ಲಾಗ್. ಬಟ್ ಬೆಳಿಗ್ಗೆ ವ್ಲಾಗ್ ಮಾಡೋಣ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ನಿನ್ನೆ ನೈಟ್ ಮಾಡಿದ್ದು. ಸೊ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಮಾಡಬೇಕಾದ್ರೆ ಹೇಳಿ, ಇದ್ರ ಬಗ್ಗೆ ನಾನು ಒಳ್ಳೆ ವ್ಲಾಗ್ ಮಾಡ್ತೀನಿ. ಬಟ್ ಅದ್ರ ನಾನು ಗಿಡಮೂಲಿಕೆದು ಗಿಡಗಳನ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅದನ್ನ ಕನ್ನಡದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನ ನೀವು ಕಮೆಂಟ್ ಮಾಡಬೇಕು, ಓಕೆನಾ? ಓಕೆ ಗೈಸ್, ಇದೊಂದು ವ್ಲಾಗ್ ಇಷ್ಟ ಆಯ್ತು ಅಂತೆಲ್ಲ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾವತ್ತೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. Tata, bye bye, love you ಅಮ್ಮ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ವೆಯ್ಟ್ ಮಾಡ್ತಾ ಇರಬೇಕು. ಓಕೆ, ಈ ನಿಮ್ಮ ಪ್ರೀತಿಯ ಕವಿತನ.